78ನೇ ಸ್ವಾತಂತ್ರ್ಯ ದಿನೋತ್ಸವಕ್ಕೆ ಎಲ್ಲ ರೀತಿಯ ತಯಾರಿಯನ್ನ ಮಾಡಿಕೊಳ್ಳಲಾಗ್ತದೆ. ಈ ನಿಟ್ಟಿನಲ್ಲಿ ತುಷಾರ್ ಗಿರಿನಾಥ್ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬೆಂಗಳೂರಿನ ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ಒಂದಷ್ಟು ತಾಲೀಮು ಕೂಡ ಆಗ್ತಾ ಇದೆ. ಇದರ ಜೊತೆಗೆ ನಮ್ಮ ಹಲವು ಇಲಾಖೆಗಳು ಈ ಸ್ವಾತಂತ್ರ್ಯೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾವೆ ಅನ್ನುವಂತಹ ಮಾಹಿತಿಯನ್ನು ಬಿಬಿಎಂಪಿ ಚೀಫ್ ಕಮಿಷನರ್ ತುಷಾರ್ ಗಿರಿನಾಥ್ ಮಾಹಿತಿ ಹಂಚಿಕೊಂಡಿದ್ದಾರೆ.
ಇಂದು ನಾವು 78ನೇ ಸ್ವಾತಂತ್ರ್ಯೋತ್ಸವಕ್ಕಾಗಿ ಪೂರ್ವಭಾವಿಯಾಗಿ ಫುಲ್ ಡ್ರೆಸ್ ರಿಹರ್ಸಲ್ಗೆ ಭಾಗವಹಿಸಲಿಕ್ಕೆ ಬಂದಿದ್ದೇವೆ. ತಾವೆಲ್ಲ ಅದನ್ನು ವೀಕ್ಷಿಸಿದ್ದೀರಿ. ಇಲ್ಲಿ 35 ತುಕಡಿಗಳು, 1150 ನಮ್ಮ ಮಾರ್ಚ್ ಪಾಸ್ಟ್ನಲ್ಲಿ ಭಾಗವಹಿಸ್ತಕ್ಕಂಥ ಜನರು ಇದ್ದಾರೆ. ಗೋವಾಯಿಂದ ಗೋವಾ ಪೊಲೀಸ್ ಅವರು ಬಂದಿದ್ದಾರೆ. BSF, CAR, city police, traffic police ಅವ್ರದ್ದೆಲ್ಲ ಬೇರೆ ಬೇರೆ ತಂಡಗಳು, ಮಕ್ಕಳದು ತಂಡಗಳು, ಬ್ಯಾಂಡ್ ತಂಡಗಳು ತಾವು ನೋಡಿದ್ದೀರಿ. ಸೊ ಅವರು 1150 ಜನರು ಇದ್ದಾರೆ. ಮತ್ತು ನಾವು 3 ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವ್ಯವಸ್ಥೆ ಮಾಡಿದ್ದೀವಿ, ಏರ್ಪಾಟ ಮಾಡಿದ್ದೇವೆ. ಅದರಲ್ಲಿ ಗೌರ್ಮೆಂಟ್ ಸ್ಕೂಲು, ನಮ್ಮ BBMP school ಮತ್ತು NSS volunteers ಕಡೆಯಿಂದ ಒಂದು ಕಾರ್ಯಕ್ರಮ, ಈ ಎಲ್ಲ 3 ಕಾರ್ಯಕ್ರಮ ಇರುತ್ತೆ. ಆಮೇಲೆ ಮಿಲಿಟ್ರಿ ಅವ್ರ ಕಡೆಯಿಂದ ಪ್ಯಾರಾಟ್ರೂಪಿಂಗು ಅವ್ರದ್ದು ಒಂದು ಗ್ರೂಪ್ ಇದೆ, ಮತ್ತು ಮಲ್ಖಂಬ ಇದೆ, ಮತ್ತು ಮೋಟ್ರ್ ಚಾಲನೆ ಇದೆ ಮೋಟರ್ ಸೈಕಲ್ ಮೇಲೆ. ಸೊ ಅವ್ರದ್ದು 3 ಕಾರ್ಯಕ್ರಮ ಇರುತ್ತೆ. ಈ ವರ್ಷ ವಿಶೇಷವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಯಾರು ಆರ್ಗನ್ ಡೊನೇಟ್ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.